ಓ ಯಮಸ್ವಾಮಿ, ಎಲ್ಲೋದ್ರಿ ಇವರೇ? ನಮಸ್ಕಾರ. ನಿಮ್ಗೆ ಹೇಳಿದೆ
ನಾ ಯಮ ಅಲ್ಲ ಅವರ
ಪಳೆಗನ್ನಡಂ.
ಅಣ್ಣ, ಕನ್ನಡದಲ್ಲಿ ಮಾತಾಡು ಸಾಕು, ನಿನ್ನ ಪಳೆಗನ್ನಡ ಪೊಸಗನ್ನಡ ಎಲ್ಲ ಬೇಡ.
ಒಂದ್ಸರಿ ಬಾಯಿ ಹಾಕು ಅಂತ ನೋಡಿದೆ, ಅಂತ ಮಾಡುದು?
ನೀ ಎಲ್ಲ ಭಾ ಎಲ್ಲ ಭಾಷೆಗೂ ಬಾಯಿ ಆಗ್ತದೆ, ಅದು ಬೇರೆ ಪ್ರಶ್ನೆ.
ಹಾ, ನೋಡ ನೋಡ. ಅದಲ್ಲ ಸ್ವಾಮಿ, ನನಗೀಗ ತಲೆ ಬಿಸಿ ಆಗಿದೆ ನೋಡಿ.
ಯಾಕದು ಹಾಗಾಯ್ತು?
ತಲೆ ಉಂಟಲ್ಲ, ಹಾಗಾಗಿ ಹೀಗಾಗ್ತಾ ಉಂಟು.
ಅಲ್ಲ
ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಗೊತ್ತಿಲ್ಲ.
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ಹೋ ಹಾಗಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡಲಿಲ್ಲ ಎಂಬಂತೆ.
ಹ. ಓ, ಈ ವರ್ಷ ಹಾಗಾಯ್ತದ?
ಯಾವ ವರ್ಷಕ್ಕೂ ನಾ ಹೇಳ್ದಂಗೆ.
ಅದು ಹಾಗೆ ಇರಲಿ ಭಾಗವತ್ರ, ಬದಲಾವಣೆ ಮಾಡಬೇಡಿ ಮತ್ತೆ.
ಎಲ್ಲ ಮೂರ್ಖ, ನೀ ಬದಲಾವಣೆ ಮಾಡ್ಕೊಂಡು ನನಗೆ ಹೇಳ್ತೇನಾ?
ಓ, ನಾನೇ ಬದಲಾವಣೆ ಮಾಡ್ದವ. ಹಾಗಾಗಿದೆ ಪರಿಸ್ಥಿತಿ. ಅಷ್ಟೇ ಅಲ್ಲ ಸ್ವಾಮಿ, ಕೊಟ್ಟವ ವೀರಭದ್ರ, ತಕೊಂಡವ ಕೋಡಂಗಿ ಎಂಬ ತರನಾಯ್ತು.
ಥೋ, ಕೊಟ್ಟವ ಕೋಡಂಗಿ ತಕೊಂಡವ ವೀರಭದ್ರ.
ಅದು ಹಾಗೈತೆ.
ಮತ್ತೆ
ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಭಾಗವತ್ರೆ. ಒಂದು ಸಾವಿರ ಮಾತಾಡುವಾಗ ಒಂಬೈನೂರ ತೊಂಬತ್ತೊಂಬತ್ತು ತಪ್ಪುವುದು ಮನುಷ್ಯನ ಸಹಜ ಗುಣ ಅದು.
ಕರ್ಮಕಾಂಡ. ಒಂದು ಸಾವಿರ ಮಾತಾಡುವಾಗ ಒಂಬೈನೂರ ತೊಂಬತ್ತೊಂಬತ್ತು ಸರಿ ಮಾತಾಡಿ ಒಂದು ತಪ್ಪಿದ್ರೆ ಕ್ಷಮೆ ಉಂಟು. ಇದು ಹಾಗಲ್ಲ, ಒಂಬೈನೂರ ತೊಂಬತ್ತೊಂಬತ್ತು ತಪ್ಪು, ಒಂದು ಮಾತ್ರ ಸರಿ. ಮಹಾನ್ ಸಾಧನೆ ಮಾಡಿದಾಗ ಉಂಟು ಹೇಳೋದು ನೋಡಿ.
ಒಂದಾದ್ರೂ ಸರಿ ಆಯ್ತಲ್ಲ ಅದು.
ಹಾಂ, ಅದು ನಮ್ಮ ಪುಣ್ಯ, ಕೇಳೋರ್ ಭಾಗ್ಯ.
ಮತ್ತೆ ಹ್ಮ್ ಮತ್ತೆ ಹುಡುಗಾಟಗಾರಲ್ಲ ಅದು.
ಯಾವಾಗ ಸುಧಾರಿಸ್ತಿರೋ ಮರೆಯ ನೀವಲ್ಲ.
ನೋಡುವ, ಇನ್ನೂ ಅವಕಾಶ ಉಂಟು.
ಹೇಳ್ತಾ ಹೇಳ್ತಾ ಆಯ್ತಲ್ಲ ಕೆಲವು ಮಳೆಗಾಲ.
ಅದಲ್ಲ ಸ್ವಾಮಿ, ಇಲ್ವಾದ್ರೂ ಯೋಚನೆ ಮಾಡಿ.
ಮತ್ತೆ ಆ
ಆ ಪಾಪಿ ದುಷ್ಟ ಅವಿವೇಕಿ ನೀಚ ಸದಾನಂದ ಇದ್ದಾನಲ್ಲ,
ಛೇ, ಸದಾನಂದ ಎಂತ ಒಳ್ಳೆ ಹುಡುಗ ಅವ, ಅವನ ಬಗ್ಗೆ ನೀವು ಹೀಗೆ ಹೇಳುದ? ಆದ್ರೆ ಅವನೊಟ್ಟಿಗೆ ಕೆಳಗೊಬ್ಬಿದ್ದ ತೆಗೆದಾಗ್ದವ.
ಆ ಒಳ್ಳೆಯವ್ರ ಸುದ್ದಿ ಎಲ್ಲ ಇಷ್ಟೊತ್ತಿಗೆ ಮಾತಾಡಬಾರ್ದು ಭಾಗವತ್ರೆ.
ಬೇಡ ಹೇಳಿದ್ರು ಅನ್ನ ನೀರು ಸಿಗ್ಲಿಕ್ಕಿಲ್ಲ ಇವತ್ತಲ್ಲಿ,
ಅನ್ನ ನೀರೆಲ್ಲ ಸಿಗುದಿಲ್ಲ, ಒಳ್ಳೊಳ್ಳೆ ತುಂಡು ಸಿಕ್ಕತ್ತೆ.
ನಾವು ತಿನ್ನುವುದಿಲ್ಲ ಬೇಡ.
ಹಾ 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 ಇಲ್ವಾದ್ರೆ ಯೋಚನೆ ಮಾಡಿ. ಅವಂತೂ ಇದ್ಕೊಂಡು ಸಾಯಲಿ ಮನೆಯಲ್ಲಿ ಮಾರ್ರ.
ಹಾ,
ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ್ದಾನೆ.
ಎಂತಾಯ್ತು?
ಎಂತ ಆಗಿದ್ದ, ಹಗಲೆ ಅಂತಿಲ್ಲ ರಾತ್ರಿ ಅಂತಿಲ್ಲ, ಪುರ್ಸೊತ್ತಿಲ್ದೆ ಕೂಗುದು ಹೌದಾ?
ಉಪದ್ರವ?
ಉಪದ್ರ ಅಲ್ದೆ.
ಹಾ
ಈಗ ನಾನು ಸುಮ್ಮನೆ ಉಳ್ದೆ ಅಂತ ತಿಳ್ಕೊಳ್ಳುವ ಭಾಗವತ್ರೆ.
ಹಾ,
ಅವ್ನು ನಾಳೆ ಏನ್ ಮಾಡ್ತಾನೆ? ಕೋಣ ತಂದು ಸಾಕ್ತಾನೆ, ಕಾಡು ಹಂದಿ ತಂದು ಸಾಕ್ತಾನೆ, ಊರ್ ಕೋಳಿ ತಂದು ಸಾಕ್ತಾನೆ.
ಕೋಣ, ಹಂದಿ, ಒಳ್ಳೇದಾಯ್ತಲ್ಲ.
ಎಂತ ಒಳ್ಳೇದಾಗಿದೆ, ಎಂತ ನಮ್ಮನೆ ಪ್ರಾಣಿ ಸಂಗ್ರಹ ಅಲ್ವಾ? ಹೌದಾ? ಎಂತ ಪ್ರಾಣಿ ಸಂಗ್ರಹ ಅಲ್ವಾ ನಮ್ಮನೆ?
ಏ ಸುಮ್ಮನಿರ, ಯಾರಿಗೆ ಜೋರು ಮಾಡುತ್ತೆ?
ಅಯ್ಯಬ್ಬ, ಅವನ್ ನೆನ್ಪು ಮಾಡ್ಕೊಂಡು ನಿಮ್ಗೆ ಜೋರು ಮಾಡ್ತಿದ್ದಾನೆ. ಅಯ್ಯಬ್ಬ.
ಕೋಣ ಸಾಕಿದ್ರೆ ಇಬ್ರೊಟ್ಟು ಕಂಬಳಕ್ಕೆ ಹೋದ್ರೆ ಆಯ್ತು, ಕೋಳಿ ಸಾಕಿದ್ರೆ ಇಬ್ರೊಟ್ಟು ಪಡೆಗೆ ಹೋದ್ರೆ ಆಯ್ತು, ಹಂದಿ ಸಾಕಿದ್ರೆ ಒಳ್ಳೆ ಪದಾರ್ಥ ಮಾಡಿದ್ರೆ ಆಯ್ತಾ, ಬದುಕೆ ನನಗೆ ರಗಳೆ.
ಹಾ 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 ಒಟ್ಟಿಲ್ಲ, ಒಂದ್ ದಿವ್ಸ ನಿಮ್ಗೆ ಕರೀತೆ ಬನ್ನಿ.
ಛೀ, ನಾವು ಅದೆಲ್ಲ ತಿನ್ನೋದಿಲ್ಲ ಮರೆ,
ಎಂತ ಹೋಳು ತಿನ್ನುದಿಲ್ವಾ?
ಯಾವುದೂ ತಿನ್ನೋದಿಲ್ಲ.
ಹಾ ಹಾ ಬೇಡ ಬಿಡಿ, ಇಲ್ವಾದ್ರೆ ಇವತ್ತೊಂದು ನಿರ್ಣಯ ಮಾಡಬೇಕಂತಲೇ ಬಂದೆ. ಜೀವನದಲ್ಲಿ ಅಲ್ಲಿಂದ ಇಲ್ಲಿ ತನಕ ನಾ ಮಂಗನೇ ಆದದ್ದಲ್ಲ ಮಾರ್ರ.
ನೀ ಇನ್ನೆಲ್ಲ ಮಂಗನಾಗ್ಲಿಕ್ಕೆ ಉಂಟನ?
ಇನ್ನು ಮಂಗನಾಗ್ಲಿಕ್ಕೆ ಉಂಟಂದ್ರೆ ನಾ ಮೊದಲಿಂದ ಮಂಗನ ಭಾಗವತ್ರೆ.
ಹಾಗಲ್ಲ, ಪಕ್ಕ ಮಂಗ ಆಗುದಿಲ್ಲಪ್ಪ.
ಅಂದ್ರೆ ಮಂಗನಾಗುವುದೇ ಆಗುದೇ, ನಾನು ಪಕ್ಕನಾಗುದಿಲ್ಲ ಅಲ್ಲ.
ಆ ನರ ಒಂದು ಕೆಲಸ ಮಾಡ್ತದೆ.
ಅಲ್ಲ ಭಾಗವತ್ರೆ, ನೀವಿಂತ ನಂಜಿನ ಮಾತಾಡು ಭಾಗವತ್ರ ಅಲ್ಲಲ್ಲ, ನೀವೆಂತ ಹೇಗಾಡ್ದೆ ಮಾತಾಡ್ತೀರಿ?
ಒಂದು ಹತ್ತನ್ನೆರಡು ವರ್ಷ ಆಯ್ತು ಈಗ, ಕೆಲವರು ಒಡನಾಟ ಆಯ್ತಲ್ಲ,
ಹಾ, ಅದಕ್ಕೆ ಹೇಳೋದು ಬೇರೆ ಒಡನಾಟ ಮಾಡಬೇಡಿ, ನಮ್ಮಂಥವ್ರು ಒಡನಾಟ ಮಾಡಬೇಕು ಅಂತ ಹೇಳೋದು.
ಅದೇ ಸಣ್ಣ ತೊಂದರೆ ಅದ್ದದೀಗ.
ಆ ವಿಷಯ ಬಿಡುವಲ್ಲ, ಬಿಡು ಬಿಡುವುದೇ ಮತ್ತೆ ಹಿಡ್ಕೊಂಡು ಪ್ರಯೋಜನ ಇಲ್ಲ.
ಅಲ್ಲಿ ಬಿಡುವಕ ಅಡಿ ಅಡಿ
ಇವು ಎಲ್ಲ ಸತ್ತ ಇವ ಇನ್ನೊಂದು ನೋಡ್ಬೇಕಲ್ಲ ಈಗ.
ನೋಡಿ ನೋಡಿ ನೋಡಿ.
ಏ ಸದಾ ಸದಾ ಏ ಸದಾ
ಹಾ
ಯಾವ ಮೂರ್ಖ
ಬಾ, ಒಂದೊಂದು ಕಾಸ್ತವನ ಇಲ್ಲಿ
ಏನು ಸಾಯ್ತು ಮರ ಚಾಯ್ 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 ಬೇರೆ ಕೆಲಸ ಇಲ್ಲ ಇವಕ್ಕೆ.
ಬಾ, ಯಾರಿದ್ದ ಇದ್ದೆ ಚೊಯ್ ಚೊಯ್ ಆಗ್ತಿತ್ತು ಬಾ.
ಭಾಷೆ ಇಲ್ಲ ಹೋದ್ರೆ ಒಂದು ರಗಳೆ ಅಂತ ಹೇಳಿದ್ರೆ ಮಲ್ಲಕ್ಕಿಲ್ಲ ಬಿಡ್ಲಿಕ್ಕೆ ಎಂತರ. ಅರೇ ಹಜಮಾನ್ರು
ಹಾ ಆ ಅಜಮ್
ಯಜಮಾನ್ ನಿನ್ನ ಅಪ್ಪ ಏಕ ತೆಮ್ದೆಲ್ಲ ಯಜಮಾನರು
ನಿಮ್ಮಪ್ಪ ಅದೇ.
ಟೋಪಿ ಕಂಡು.
ನಮಸ್ಕಾರ, ಹೇಗಿದ್ರಿ ಯಜಮಾನ್ರೇ?
ಇಲ್ಲ ಅಡ್ಡಿಲ್ಲ. ನೀ ಹೇಗಿದ್ಯಪ್ಪ?
ನಾನಾ ನನಗೇನು ಸಮಸ್ಯೆ ಉಂಟು ಸ್ವಾಮಿ? ಇಂಥವರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಯಾವ ಸಮಸ್ಯೆ ಆಗುದಿಲ್ಲ ಹೇಳುವ ವಿಶ್ವಾಸ ಉಂಟು ನನಗೆ.
ದೇವರಾಣ, ನೀ ಯಾವುದಕ್ಕೂ ಸಮಸ್ಯೆ ಮಾಡ್ಕೊಳ್ಳೋದಿಲ್ಲ ಅಣ್ಣ.
ಹ್ಮ್ ಆಗುದಿಲ್ಲ ಅದು.
ನೀನು ಕೊಡೋದು ಕೊಡಬೇಕಾದ್ದೊಂದು ಕೊಡುವುದಿಲ್ಲ ಬಿಟ್ಟರೆ ವರ್ಷ ಹೋದಾಗ ನಿನ್ನ ಕುತ್ತಿಗೆಯಲ್ಲಿದ್ದೊಂದು ದಪ್ಪ ಅಂತ ಹೋಗುದೇ ಅದು.
ಹಾ, ಇಲ್ಲೆಂತ ದಪ್ಪ ಹಿಂಬದಿ ನೋಡಿ,
ಹಾ, ಅರೆ ಎಂತ ಕಥೆಯನ್ನ ಜಾಗ ಇಲ್ಲನ ಓಕೆ, ಸಾಧೇನ ಪ್ರತೀಕ ಆಗ್ಲೇ ಮಾರಯ್ಯ, ನಮ್ಗಾರು ಒಂದು ಕೊಡ್ತೀರನವ್ರ?
ಸಾಧನೆಯ ಪ್ರತೀಕ. ಹಾ, ಅವ್ರ ಚಿಕ್ಕಪ್ಪ ಮಗ ಅಲ್ಲ ನೀವು?
ಹಾಗಲ್ಲ, ಒಂದು ಆತ್ಮಹತ್ಯೆಯಲ್ಲಿ
ಹಾ, ಅವ್ರು ನಿಮ್ಗೆ ಕೊಟ್ಟರೆ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಅವರು.
ಒಂದು ಪ್ರೀತಿ ವಿಶ್ವಾಸಘಾತಕದಲ್ಲಿ
ಹಾ ಹಾ, ವಿಶ್ವಾಸಘಾತಕ ನಿಮ್ಮದು. ಹಾ, ಕೊಡೋದಿಲ್ಲ.
ಕೊಡುದಿಲ್ಲಲ್ಲ. ಬೇಡ, ಇವತ್ತಲ್ಲ ನಾಳೆ ಅದು ದಿವಸ ಉಂಟಲ್ಲ, ಕೊಡೋರು ನೋಡು, ನಿರೀಕ್ಷೆಯಲ್ಲಿರುವ ಎಂತದ್ದ ಏನ್ ಮಾಡ್ಸತ್ತ ಹೇಳು.
ಹಾಂ, ಕೊಡ್ಬೋದು. ಎಂತ ಎಂತಾಯ್ತು ಈಗ? ಏನಾಯ್ತು?
ಈಗ ನೀನಿದ್ದಿದ್ದೇ ಹೆಚ್ಚು ಹೌದಾ?
ಹಾ,
ಈಗ ಹೋಗಿ ಹೋಗಿ ಒಂದು ನಾಯಿ ಸಾಕಿದ್ದೀಯ ನೀನು, ನಾಯಿ ಕತೆ ಬಿಡುವ.
ಹೌದು. ಹಾ,
ನಾನು ಬಾಡಿಗೆ ಕೇಳಿದ್ರೆ ಅದು ಯಾವ ಬಾಗ್ಲಲ್ಲಿ ಮರ್ಯಾದ?
ಅದು ನಮ್ಮನೆ ನಾಯಿಗೆ ಬಾಡಿಗೆ ಹೇಳುವ ಶಬ್ದ ಆಗುವುದಿಲ್ಲ
ನೀನು ಅದೆಲ್ಲ ಹೇಳುದು ಬೇಡ ನನಗೆ.
ನೋಡು, ಹೇಳಿ ಆಗಿದ್ರೆ.
ನಾನು ನಿನ್ನಲ್ಲಿ ಬಾಡಿಗೆ ಕೇಳ
ಹ್ಞೂ, ಹೌದಾ?
ಹೌದಲ್ಲ ಮಾರಾಯ?
ಅದೇ ನಾನು ಹೇಳ್ರೆ ಆಗ್ತದೆ. ಹಾ, ಬಾಡಿಗೆ ಬಾಡಿಗೆ ಅದೇ.
ಆಯ್ತದ ಹೇಳಿ ನೋಡುವ. ಬಾಡಿಗೆ
ಆ, ನನ್ನ ಸ್ವರ ಯಾವುದು, ಸಂಬಂಧಿಕ ಸ್ವರ ಯಾವುದು ಗೊತ್ತಾಗೋದಿಲ್ಲ ಅದಕ್ಕೆ.
ನಿದ್ದೆಲ್ಲ ಸಂಬಂಧಿಕ ಹೇಕತಿ ಮೋನೆ ಯಾತ ಗೊತ್ತಾಗೋದಿಲ್ವಾ? ಅದಲ್ಲ ನನಗೆ ನೋಡು ಈಗ.
ಹಾ ಸ್ವಾಮಿ, ನೀವು ಹಾಗೆ ಹೇಳ್ತೀರಿ ನಾಯಿ ಸಾಕಿದೆ ಯಾಕೆ ಅಂತೇಳಿ, ನಿಮಗೆಲ್ಲ ವಿಷಯ ಗೊತ್ತಾಗುದಿಲ್ಲ.
ಹಾ ಹ್ಮ್ ಹಾ ಹಾ
ನಿಮಗೆ ತೊಂದರೆ ಇಲ್ಲ ಸ್ವಾಮಿ. ನಾನು ರಾತ್ರಿ ಮನೇಲಿ ಒಬ್ಬನೇ ಇರುವುದು, ಧೈರ್ಯಕ್ಕೆ ಬೇಕು ಅಂತ ನಾನು ನಾಯಿ ಸಾಕಿದ್ದ ಹೌದು. ಈಗ ರಾತ್ರಿ ನೀವು ಮನೆಯಲ್ಲಿ ಇದ್ದರೆ ನಾಯಿ ಸಾಕುವುದಿಲ್ಲ, ಅದರ ಅಗತ್ಯ ಇರುವುದಿಲ್ಲ.
ಹೌದೌದು ಹೌದಪ್ಪ. ಸರಿ ಸರಿ ಎಂತ ಹಿಂದ್ವಾ ಹಿಂದ್ವಾ ಹಿಂದ್ವಾ, ಅದಲ್ಲ ವಿಷಯದಿಂದ.
ಎಂತ
ರಾತ್ರಿ ನಾನು ಮನೆಯಲ್ಲಿದ್ದರೆ ನಾಯಿ ಸಾಕೋದಿಲ್ಲ ಅಂದ್ರೆ ನಾನೇ ನಾಯಿ ಅಲ್ಲ, ಕೂಗ್ತಿರ್ತೇನೆ ನಾನು.
ಅಗತ್ಯ ಇಲ್ಲ ಅಂತ ಛ, ಎಂತ ಮಾತಾಡ್ತೀರಿ? ನಿಮಗೆ ನಾಯಿ ಅಂತೇಳಿ ನಾಯಿಗೆ ಬೇಸರ ಆಗೋದಿಲ್ವಾ?
ನೀ ಸತ್ತೇ ಹೋಗು ನೀನು ಅಂದ್ರೆ ನಾಯಿಗಿಂತಲೂ ಕಡಿಮೆ ನಾನು.
ಮಾನವಾತೀತ.
ಮಾನವತೀತ ಹೌದು.
ಹಾ, ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಿದ್ದು ಹೌದು.
ಯಾಕೆ ಹೀಗೆ ಮಾಡ್ಸತ್ತೆ ಹೇಳು? ಹಾ
ಹಾಗಂತ ನಾಯಿ ಅಂತ ಅಸರ ಮಾಡಬೇಡಿ.
ಹಾ,
ನಾಯಿ ನೋಡ್ಲಿಕ್ಕೆ ಚಂದ ಉಂಟು ಅಂತ ಲೆಕ್ಕ ಹಾಕಿ, ಬಹಳ ಚಂದ.
ಅದಟ್ಟಿಲ್ಲ, ಭಾಳ ಚಂದ. ಹೌದು,
ಒಂದಲ್ಲ ಎರಡಲ್ಲ, ನಾಯಿಗೆ ಐದು ಬಣ್ಣ ಉಂಟು.
ಐದು ಬಣ್ಣ ಇತ್ತಿದ್ದವು.
ಒಂದು, ಎರಡು, ಮೂರು, ನಾಲ್ಕು, ಐದು ಬಣ್ಣ.
ನಾನು ಸರಿಯಾಗಿ ನೋಡಿ, ನಾ ಸರಿಯಾಗಿ ಗ್ರಹಿಸಿದ್ದೇನೆ. ಐದು ಬಣ್ಣ ಇತ್ತಿದ್ದವು.
ಹಾ, ಐದು ಬಣ್ಣ ಉಂಟು.
ಹಾ ಹಾ ಹಾ, ಹೆಸರು ಎಂತ ಹೆಸರಂತ?
ಬರೀ ಐದು ಬಣ್ಣ ಮಾತ್ರ ಅಲ್ಲ, ಹೆಸರು ಹಾಗೆ ಇಟ್ಟಿದ್ದೇನೆ. ಹೌದು, ಐದು ಗೊಂಬೆ.
ಐದು ಗೊಂಬೆ ಅಂತ ಹೆಸರು ಯಾಕಿಟ್ಟೆ?
ಐದು ಬಣ್ಣ ಇರುವುದರಿಂದ ಐದು ಗೊಂಬೆ.
ಐದು ಗೊಂಬೆ ಹೆಸರಿಟ್ಟವರು ನೀನೇ.
ನಾನೇ. ಹ್ಞೂ,
ತಲೆ ತಲೆನೇ ಅಲ್ಲ ಮಾರಯ್ಯ.
ತಲೆ.
ಅದು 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 ಪುರ್ಸೊತ್ತಿಲ್ಲದೆ ಕೂಗ್ತಾ ಉಂಟು. ಅದು ಕಟ್ಟಾಕ ಹೋಗು.
ಹಾ, ಕಟ್ಟಾಕ್ಬೇಕಾ?
ಹೌದೌದು, ಹಾಂ ಕಟ್ಟ ಕಟ್ಟಾಕ, ಕಟ್ ಕಟ್, ಸರಿ ಮಾಡಿ ಸರಿ ಮಾಡಿಕೊಟ್ಟ.
ಬಾ ಬಾ, ಐದು ಗೊಂಬೆ ಬಾ.
ಹಾಂ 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 ಹಾಂ, ಅಡ್ಡಿಲ್ಲ.
ದೋ.
ಹಾಂ ಭಾಗವತ್ರೆ, ಆ ಹುಡುಗನ ಬಗ್ಗೆ ಭಾರಿ ಸಂತೋಷ ಉಂಟು ನನಗೆ.
ಹ್ಮ್
ಅವನ ತಲೆಗೆ ಮೆಚ್ಚಬೇಕಲ್ಲ ಮಾರ್ರೆ. ಎಂತ ಸಾಹಿತ್ಯ ದಿವಾಕರನ ರತ್ನಾಕರ.
ರತ್ನಾಕರ್
ಈಗ ಒಂದು ನೋಡಿ, ಒಂದು ನಾಯಿ ತರದ ವಿಶೇಷ ಅಲ್ಲ ಭಾಗವತ್ರೆ, ತೊಂದು ನಾಯಿಗೆ ಹೆಸರಿಟ್ಟಿದ್ದಾನಂತೆ ನೋಡಿ, ಐದು ಗೊಂಬೆ ಅಂತ ಹೆಸರಿಟ್ಟಿದ್ದಾನಂತೆ. ಅವನ ತಲೆಯೇ ಆ ಎಂತ ತಲೆ ಭಾಗವತ್ರೆ, ಎಂತ ತಲೆ.
ಅವನ ತಲೆ ಪಾರಿತೋಷಕ ಕೊಡುವ, ಈ ನಿನ್ನ ತಲೆ ಯಾವ್ದ್ರ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೇವೆ.
ಹಾ, ಯಾಕೆ
ಏನು ಅರ್ಥ ಆಗ್ಲಿಲ್ಲ. ಎದುರಿಂದ ಎದುರೇ ಮಂಗ ಮಾಡಿಬಿಟ್ಟವ.
ಯಾರು ಮಂಗಾಗೋರು? ಯಾರು?
ನೀವು
ನಾನೆಲ್ಲಿ ಮಂಗಾದೆ?
ಐದು ಗೊಂಬೆ ಅಂದ್ರೆ ಅರ್ಥ ಆಯ್ತಾ ನಿಮಗೆ?
ಸುಳ್ಳಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ ನೋಡುವ.
ಐದಂದ್ರೆ
ಹಾ,
ಪಂಚ,
ಐದು ಅಂದ್ರೆ ಪಂಚ ಹೌದು ಭಾಗವತ್ರೆ.
ಗೊಂಬೆ ಅಂದರೆ ಮೂರ್ತಿ.
ಹಾ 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 ಹಾ
ಪರ್ಯಾಯವಾಗಿ ನಾಯಿಗೆ ನಿಮ್ಮ ಹೆಸರಂತ
ಹಾ, ನನ್ನ ಹೆಸರು ಪಂಚಮೂರ್ತಿ.
ಐದು ಗೊಂಬೆ ಅಂದ್ರೆ ಪಂಚಮೂರ್ತಿ. ನಿಮ್ಮ ಹೆಸರನ್ನು ನಾಯಿಗಿಟ್ಕೊಂಡು ನಿಮ್ಮ ಹಿಂದ್ಗಡೆ ನಿಂತ್ಕೊಂಡು ಐದು ಗೊಂಬೆ ಬಾ ಅಂತೇಳಿ ನಿಮ್ಮನ್ನೇ ಕರೀತಾ ಮಂಗ ಮಾಡ್ತಾ ಇದ್ದ. ಅಷ್ಟು ಮಾಡ್ರು ನಿಮ್ಗೆ ಗೊತ್ತಾಗ್ಲಿಲ್ಲ. ಕೇಳಿದ್ರೆ ನನಗೆಲ್ಲ ಗೊತ್ತುಂಟು ಅಂದೆ, ಮಂಗಾಗು ಅಂತ್ರಿ.
ಇದಿಯಲ್ಲಿ ಹೆಕ್ಕ ತಿಮ್ದು ಮಾರ್ರ ಇದ ನಾನ ಯತ ಸುಮ್ಮನೆ ಭಾಗವತ್ರೆ.
ಅದಲ್ಲ ಹೆಕ್ಕತೆ ನಿಮ್ದು. ಅಲ್ಲಂದ್ರೆ ಬೇಜಾರತ್ತೇನು. ಏನು ಹೇಳುತ್ತಲಿರುವೆಯೋ?
ಎಂತ ಸಾಯ್ತ್ರಿ ಮರ ನೀವು, ಇದು ಹುಚ್ಚ ನಿಮಗೆ. ಹಾ, ಯಾರೋ ಹಾರಿಸ್ತಿರಂತ ಹಾರುವುದಲ್ಲ, ನಾವು ವಿಚಾರ ಮಾಡ್ಕೊಂಡು ಹಾರಬೇಕು. ಎಲ್ಲಿ ನಿಲ್ಲಿಸ್ತಿರೋದು ವಿಚಾರ ಮಾಡ್ಕೊಳ್ಬೇಕು. ಒಟ್ಟು ಮಂಗನಾಗಿ ಹಾರ್ತಿರೋದಲ್ಲ. ಹಾ ಹಾ, ಹಾಗೆ ನೋಡಿದ್ರೆ ಈ ವರ್ಷ ಅದೇ ಕೆಲಸ ಅವನಿಗೆ.
ನಾಗ್ಯಾಡ್ ನಾಗ್ಯಾಡ್ ಯಾಕದ ಏನ್ ಮಾಡ್ಸತ್ತೆ ಹೇಳು?
ಮತ್ ಬಂದ ಅವನು.
ಹೌದು ಮಾರಾಯ, ಮತ್ತೆ ಬಂದ ತಲೆ ತಿನ್ಕೆ.
ಹಾ,
ಅದಲ್ಲ, ನಾಯಿ ತಂದ್ಯಾ?
ಎಂತಾಯ್ತು ಈಗ? ಹೌದು, ಸಾಕಿದೆ, ಇಟ್ಟೆ ಐದು ಗೊಂಬೆ ಪಂಚಮೂರ್ತಿ ಅಂತ ಇದ ಹೇಳಬಾರ್ದು ಅಂತ
ನಾಯಿ ಸಾಕಿದ್ಯಾ? ನಾಯಿಗೆ ಹೆಸರಿಟ್ಯಾ? ಏನ್ ಹೆಸರಿಟ್ಟೆ? ಐದು ಗೊಂಬೆ ಅಂದ್ರೆ ಅರ್ಥ ಏನು? ಯಾಕೆ ಈ ರೀತಿ ಮಾಡಿ ಸತ್ತ ಹೇಳು?
ಹೇಳಲಿಕ್ಕಿಲ್ಲ.
ಹ?
ಪಂಚಮೂರ್ತಿ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು?
ಆಹಾ,
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ಹೇಳು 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 ಹೇಳು. ನಾಯಿ ಅಂದ್ರೇನು? ಕುನ್ನಿ ಅಂದ್ರೇನು? ಕುನ್ನಿ ಅಂದ್ರೇನು? ನಾಯಿ ಅಂದ್ರೆ ಹೇಳ ಹೇಳ.
ನಾಯಿ ಅಂದ್ರೆ ಏನು?
ನಿನ್ನ ಕೈ ಕತ್ತರಿಸ್ತೇನೆ ಮಗನ, ತಪ್ಪಾಯ್ತು ಮಾಡಿದ್ದು ಹೇಳು, ಒಪ್ಕೋ.
ಎಂತ ಮಾತಾಡ್, ನಿಮ್ಮ ಹೆಸರು ನಾಯಿಗಿಡುದ ಮಾರ್ರೆ?
ಇಟ್ಟಿಯಲ್ಲ ಈಗ
ನಿಮ್ಮ ಹೆಸರು ನಾಯಿಗಿಟ್ರೆ ನಾಯಿಗೆ ಹೆಸರಾಗುದಿಲ್ವಾ?
ನೀ ಸತ್ತೇ ಹೋಗು ನೀನು. ಒಂದು ಅಷ್ಟು ಕನಿಷ್ಠವೇ ಮಾನವತೀತ.
ಮಾನವಾತೀತ.
ಹೌದು, ಹಾಳಾಗೋ ತಲೆಯನ್ನು ಸರಿ ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟಕ್ಕಷ್ಟೇ ಇದೆ.
ನಿಮ್ಮ ತಲೆ ಯಾರೋ ಹಾಳು ಮಾಡ್ತಾ ಇದ್ದಾರೆ, ಪ್ರಯೋಜನ ಇಲ್ಲ. ಹಾಗಲ್ಲ ಸ್ವಾಮಿ, ನಿಮ್ಗೆ ಎಂತಾಗಿದೆ ಈಗ?
ಆ ಯಾವುದೂ ಬೇಡ.
ಹಾ
ನಾಯಿಯನ್ನ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ ಬಿಡ್ವಾ.
ಹಾ, ನಿಮ್ಮ ಕರ್ಮ ಹಾಗೆ ಬಿಟ್ಟು ಬರ್ಲಿಕ್ಕೆ ಆಗುದಿಲ್ಲ.
ಹಾ,
ನಾಯಿ ತರ್ಲಿಕ್ಕೂ ಕೊಡ್ಲಿಕ್ಕೂ ಒಳ್ಳೆ ಒಂದು ಕತೆ ಉಂಟು.
ನಿನ್ನ ಬೊ ನಿನ್ನ ಬೊಜ್ಜದ ಕತೆ ನೀನು.
ಆ
ಇಲ್ಲಿವರೆಗೆ ಕತೆ ಕೇಳಿ ಕೇಳಿ ನನ್ನ ತಲೆ ಹಾಳಾಗೋಯ್ತು ಈಗ.
ನೋಡಿ, ನನಗೆ ಅರ್ಥ ಆಯಿತು. ಇಲ್ಲಿವರೆಗೆ ನಾನು ಹೇಳಿದ ಕಥೆಯಲ್ಲಿ ನಿಮ್ಗೆ ನಷ್ಟ ಆಗಿದೆ ಅಂತಲ್ವಾ?
ಹೌದು,
ಈಗ ಹೇಳುವ ಕಥೆಯಲ್ಲಿ ನಿಮ್ಗೆ ಲಾಭ ಆಗ್ತದೆ, ಐವತ್ತೊಂದು ಲಾಭ ಆಗ್ತದೆ.
ನನಗೆ ಎಲ್ಲ ಕತೆ ಕೇಳಿದ್ದೇನೆ, ನಿನ್ನ ನಾಯಿ ಕತೆ ಕೇಳ್ಕೊಂಡೇ ಹೋಗ್ತೇನೆ, ಹೇಳು.
ಆ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ.
ಬರಲಿ.
ಒಬ್ಬ ನಾಯನ್ನು ತಗೊಂಡು ಹೋಗುವವ, ಮತ್ತೊಬ್ಬ ನಾಯಿಯನ್ನು ಕೊಡುವವ.
ಹ್ಞೂ ಹಾಂ, ನಾನು ನಾಯಿಯನ್ನು ಕೊಡುವವನೇ ನನ್ನ ಯೋಗ್ಯತೆಗೆ.
ನೀವು ಯಾವ್ದಾಗ್ತಾರೆ ಹೇಳಿ? ಹಾ, ನೀವು ನಾಯಿ ಯಜಮಾನ.
ನಾಯಿ ಯಜಮಾನ್ ನೀನು, ನಾಯಿ ಸಾಕಿದ ಯಜಮಾನ್.
ಅದೇ ಅದೇ ಹಾಗೆ ನಾನು ತಗೊಂಡೋಗಕ್ಕೆ ಬರುವವ.
ಹಾಂ ಹಾಂ,
ಯಜಮಾನ್ರೆ, ನಾನು ರಾತ್ರಿ ಹೊತ್ತು ಮನೇಲಿ ಒಬ್ಬನೇ ಇರೋದು, ನಾನು ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಬೇಕು ಅಂತ ಮಾಡಿದ್ದೆ.
ಏನಪ್ಪ? ಹಾಂ ಹ್ಞೂ ಹೌದೌದು, ನಾಯಿ ಮರಿ ನಿಂದ, ನಾಯಿ ಸಾಕದವ ನಾನು ಅಂತ ನಾಯಿ ಮರಿ ನಾನು.
ನಿಮ್ಮಲ್ಲಿ ಬಹಳ ನಾಯಿ ಉಂಟಂತಲ್ಲ, ಆ ನಾಯಿ ಮರಿ ಪೂರ್ತಿ ನಿಮ್ಮದೇ ಅಂತಲ್ಲ, ಅಲ್ಲ ಅಲ್ಲ ನಿಮ್ಮ ಒಳಪಟ್ಟದ್ದು ಅಂತ.
ಹೌದೌದು.
ಹಾಗಾಗಿ ಒಂದು ಮರಿಯನ್ನು ಕೊಡುವಿಲ್ಲ
ಹ್ಞೂ ನಮ್ಮಲ್ಲಿ ನಾನಾ ರೀತಿ ನಾಯಿ ಉಂಟು, ಅದಕ್ಕೆ ಇಂತಿಷ್ಟು ಅಂತ ಉಂಟು, ಅರವತ್ತರದುಂಟು, ತೊಂಬತ್ತರದುಂಟು, ನೂರ ಎಂಬತ್ತರದುಂಟು.
ಹೇಗೆ ಹೇಗೋ? ಹ್ಞೂ, ಅದರ ಅಲ್ಲಿ ನೀವೇ ಇಟ್ಕೊಳ್ಳಿ.
ಯಾವ್ದು
ಐವತ್ತರದ್ದು ಉಂಟಾ?
ಐವತ್ತರದುಂಟೇನಪ್ಪ ನಾಯಿ? ಹಾಂ, ಉಂಟಂತೆ.
ಹಾಂ ಉಂಟಾ? ಹಾಂ ಸರಿ, ಅದೇ ಕೊಡಿ, ತಗೊಳ್ಳಿ. ಧರ್ಮಕ್ಕೆ ಬೇಡ, ತಗೊಳ್ಳಿ.
ಬಾ ಬಾ ನಾಯಿ ಬಾ, ಬಂತು ಬಂತು. ಅಯ್ಯ ಬಾ. ಎಲ್ಲಿತ್ತೆ?
ಈ ಕಥೆಯಲ್ಲಿ ನಾವು ನಿಮಗೆ ಕೊಡುವ ಸನ್ನಿವೇಶ ಇಲ್ಲ,
ಇಲ್ಲ.
ಬೇಡ ಅಂತ ಹೇಳಿದ್ದಾರೆ ಭಾಗವತರು ಇವರು.
ಯಾರು ಪ್ರಧಾನರ?
ಹೌದು ಹೌದೌದು,
ಪ್ರಥಮ ಬಂದರೆ ಆದರೂ ಒಪ್ಪೋದಿಲ್ಲ ನಾನು, ಇವ್ರು ಹೇಳಿದ್ರು ಒಪ್ತೇನೆ.
ಅಲ್ಲ ಇವರು ಇವರು ಹೇಳಿದ್ದು ನಾನು ನಿಮಗೆ ಕೊಡುವ ಸನ್ನಿವೇಶ ಇಲ್ಲ, ನೀವು ತಗೊಂಡಾಗಿದೆ ತಗೊಂಡಾಗಿದೆ.
ಹಾಂ, ನಾನು ಹಾಂ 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 ಮುಂದುವರ್ಸಿ.
ಹಾಗೆ ನಾಯಿಯನ್ನು ಕೊಟ್ರಿ, ನಾನು ತಂದು ಕೆಲವು ದಿವಸ ಸಾಕಿದೆ, ಮತ್ತೆ ತಿರುಗಿ ತಗೊಂಡು ಬಂದೆ.
ಹ್ಞೂ. ಯಾಕೆ ಯಾಕೆ ನೀನೇ ಹೋಲ್ಸ್ ಮಾಡ್ತೆ, ನಾಯಿ ಮಾಡ್ದೊಡ್ದ ಮರೆ.
ನೀವು ಕೊಟ್ಟಂತ ನಾಯಿ ಸರಿ ಇಲ್ಲ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು. ನನಗೆ ಆ ನಾಯಿ ಬೇಡ, ನೀವೇ ಇಟ್ಕೊಳ್ಳಿ.
ಅದಕ್ಕೆ ಹೋಗ್ ನಾಯೇ ಹೋಗಲ್ಲಿಗೆ.
ಇಟ್ಕೊಂಡ್ರಾ?
ಹಾಂ
ಇಟ್ಕೊಂಡಲ್ಲಿಗೆ ತೀರ್ಮಾನ ಆಗಲಿಲ್ಲ.
ಹ್ಞೂ
ಐವತ್ತು ಒಂದು ತಗೊಳ್ಳಿಲ್ವಾ?
ಹಾಂ
ಅದು ಕೊಡಿ.
ಐವತ್ತಲ್ಲ?
ಹಾ
ಹೌದೌದು, ಕೊಡ್ಲೇಬೇಕು ಪಾಪ ಮಾರೆ. ನಿನಗೆ ಐವತ್ತು. ನಾನು
ಹೌದೌದು.
ಇವ್ ಯಾವ ಅಯ್ಯಪ್ಪ
ಯಾರ ನೀವು? ಏನ ಗಲಾಟೆ ಮಾಡೋದು? ಯಾರ ನೀವು?
ಅರ್ರೆ, ಬಣ್ಣ ಬಣ್ಣಗಳಲ್ಲಿ ಮಾರಾಟ, ಒಂದು ಕೊಂಡರೆ ಒಂದು ಉಚಿತ, ಕೆಂಪು ಕೊಂಡರೆ ಹಸಿರು ಉಚಿತ.
ಏ ಎಂತದ್ದ?
ಇದು ಸದಾನಂದ
ಏ ಅಳುದ್ಯಾಕ?
ಸದಾನಂದ
ಸದಾನಂದ ಅಂದರೆ ಹೆಸರಿನ ಅರ್ಥ ಗೊತ್ತುಂಟ ನಿನಗೆ?
ಏನ
ಸದಾ ಆನಂದದಿಂದ ನಗುನಗುತ್ತಾ ಇರಬೇಕು.
ಹೌದಾ?
ಹಾ,
ನಗಡ್ಲಿಕ್ಕೆ ಆ ಪಾಪಿ ಬಿಡುವುದಿಲ್ಲ ಸ್ವಾಮಿ, ನನಗೆ ಅನ್ಯಾಯ ಆಗಿದೆ.
ಹೌದಾ? ಹೌದಾ?
ಹೌದೌದು.
ಅನ್ಯಾಯ.
ನೀವ್ಯಾರ?
ರಾಜಕುಮಾರ
ಹಾ, ಮತ್ತೆ ನೀವು ಆ ಗಾಡಿ ತಕ್ಕ ಬಂದ್ರೆ ಬೀಳುವುದೇ.
ಅಂದರೆ
ಬಿದ್ದು ಕೈ ಪೆಟ್ಟಾಯ್ತಂದ್ರಲ್ಲ, ಕೈ ಕೈ ಪೆ ಕೈ ಪೆಟ್ಟದ್ದಲ್ವಾ?
ಹಾಗಲ್ವ, ಜಾಪದು ರಾಜಕುಮಾರ.
ರಾಜ್ಕುಮಾರ್, ನೀವು ನಿಮ್ಮಂತ ರಾಜ್ಕುಮಾರ್ ಇರುವಾಗ ನಮ್ಮಂತರು ಅನ್ಯಾಯ ಆಗುವುದು ಸರಿಯಾ?
ಹಾ ಹಾ, ಖಂಡಿತ ತಪ್ಪು, ಖಂಡಿತ.
ನ್ಯಾಯ ಕೊಡ್ತೀರಲ್ಲ? ನಾನು ಮನೇಲಿ ಒಬ್ಬನಿರುವುದು ಅನ್ನೋ ಕಾರಣಕ್ಕಾಗಿ ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಬೇಕು ಅಂತ ಮಾಡಿದೆ.
ಹಾ,
ಇವ್ರ ಹತ್ರ ಭಾಳ ನಾಯಿ ಇತ್ತು, ಒಂದು ನಾಯಿ ಕೊಡ್ತಾರೆ ಕೇಳಿದೆ, ಆಯ್ತು ಅಂತ ಹೇಳಿದ್ರು.
ಆಮೇಲೆ ಹಾ ಹಾ ಹಾ,
ಧರ್ಮಕ್ಕೆಲ್ಲ ಐವತ್ತು ಹೊಂದು ಕೊಡಬೇಕು ಅಂತ ಹೇಳಿದ್ರು.
ಸರಿ, ವ್ಯವಹಾರದ ಕ್ರಮ.
ಹಾಗೆ ಕೊಟ್ಟೆ ನಾಯಿ ಅಂತಂದೆ. ಹೌದು, ಆದ್ರೆ ನಾಯಿ ಸರಿ ಇಲ್ಲ ಸ್ವಾಮಿ, ಅವರು ಮನೆ ತುಂಬ ಹೊಲಸು ಮಾಡ್ತಾ ಉಂಟು.
ಹಾ ಹಾ, ಛೇ,
ಹಾಗಾಗಿ ನಾಯಿ ಬೇಡ, ನೀವೇ ಇಟ್ಕೊಳ್ಳಿ ಅಂದೆ.
ಹಾ ಹಾ
ನಾಯಿ ಇಟ್ಕೊಂಡಿದ್ದಾರೆ, ನಾನು ಕೊಟ್ಟಂತ ಐವತ್ತೊಂದು ತಿರುಗಿ ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ.
ಹಾ, ಖಂಡಿತ ಅನ್ಯಾಯ.
ಇದು ನ್ಯಾಯವಾ? ನನಗೆ ಅನ್ಯಾಯ ಆಯಿತು.
ನೋಡು, ನಿನ್ನ ಮುಖದಲ್ಲಿ ಈಗ ನಗು ತರಿಸ್ತೇನೆ, ನಾನು ನ್ಯಾಯ ಕೊಡಿಸ್ತೇನೆ.
ಹೌದಾ? ಸರಿ ಸರಿ ಸರಿ, ಐವತ್ತು ಐವತ್ತು.
ಐವತ್ತು.
ಹಾಂ, ఎవರು ఎవರು
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ ಯಾಕೆ? ಕೆಟ್ಟದನ್ನ ನೋಡಬೇಡ, ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾಡಬೇಡ. ಒಳ್ಳೆಯ ಮಾತಿನಿಂದ ಐವತ್ತು ಹೊನ್ನನ್ನ ಕೊಡು, ಹೇ ಕೊಡು, ಹೇ ಕೊಡ.
ಏ ಬೇಕು ಕೊಡ, ಬೇಕು ಕೊಡ,
ತಡ ಅಯ್ಯಪ್ಪ, ನಾನು ಯಾವಕ್ಕೂ ಮಾರೆ ಕೊಚ್ಚುದಕ್ಕೆ ಹೆದರುದು ಮಾರೆ.
ಬೇಕು ಕೊಡ, ಕೊಡಲ್ಲ ಕೊಡಲ್ಲ, ಬೇಗಲ್ಲ ಐವತ್ತಲ್ಲ
ಅಯ್ಯಪ್ಪ ಅಯ್ಯಪ್ಪ, ಅವನು ಎಲ್ಲಿಂದ ಹಿಡ್ಕೊ ಬಂದ್ರಿ ಮಾರಿ? ಅಯ್ಯಪ್ಪ, ಮನೆ ಹಾಳಾಗಿ ಹೋಗ್ಲಿ.
ಬೇಕು ತೆಗಿಯ
ಸಾಯಲ್ಲ, ಜೀವ ಆಗುತ್ತಲ್ಲ ನೀನು.
ಮೋಯೆ ಮೋಯೆ.
ಹೇಣ ಹೇಣ
ನೋಡಿದ್ಯಾ ಹೇಗೆ?
ಒಳ್ಳೆ ನ್ಯಾಯ ಮರ್ಯಾರ. ಆದ್ರೆ ಐವತ್ತೇನೋ ಕೊಡ್ಸಿದ್ರಿ, ಸ್ವಲ್ಪ ಖರ್ಚಿಗೆ ತಾಪತ್ರ ಉಂಟು.
ಆಗಾಯ್ತು.
ಹಾಂ, ಇಪ್ಪತ್ತೈದು ಕಡಿಮೆ ಆಗ್ತದೆ ಮಾರ. ಈ ಕೊಡಿಸಿ ಮತ್ತೆ ನಾನು ಹೇಳ್ತೇನೆ ನಿಮಗೆ ಅಂತ ಅಂತೇಳಿ.
ಮಚ್ಚೂರು ಮಾಡ್ತಾ ಅಯ್ಯಪ್ಪ.
ಮುಗಿಯಲಿಲ್ಲ.
ಮುಗಿದಾಗೆ ಮಲ್ಕೋ, ನಂಗೆ
ಏಯ್! ಸರಿ ಇಲ್ಲದೆ ಇರುವ ನಾಯಿಯನ್ನು ಕೊಟ್ಟ ಕಾರಣಕ್ಕಾಗಿ ಇನ್ನೂ ಇಪ್ಪತ್ತೈದು ಹೊನ್ನನ್ನ ಸೇರಿಸಿ ಕೊಡ.
ಹಾ ಕೊಡ ಕೊಡ.
ಇಪ್ಪತ್ತೈದಾ?
ಹಾ ಹಾ
ಖಂಡಿತ ಕೊಡ್ತೇನೆ. ನನಗೂ ಜೀವನದಲ್ಲಿ ಅನ್ಯಾಯ ಆಗಿದೆ.
ನಿನಗ
ಹೌದು, ನಂಗೂ ಒಂದು ಸಣ್ಣ ನಾಯಿ ಕೊಡಿಸ್ತಿ ಸ್ವಾಮಿ.
ಏನಾಯ್ತು?
ಯಾಕೆಂದ್ರೆ ನನ್ನ ನಾಯಿಯನ್ನು ಅವನಿಗೆ ಕೊಡುವಾಗ ನನ್ನ ನಾಯಿ ಸರಿ ಇತ್ತು.
ಹಾ ಆಮೇಲೆ
ಆ ನಾಯಿಯನ್ನು ಪುನಃ ಮತ್ತೆ ನನಗೆ ಕೊಡುವಾಗ ನನ್ನ ನಾಯಿ ಈಗ ಗರ್ಭಿಣಿಯಾಗಿದೆ.
ಹಾ
ನನಗೆ ನ್ಯಾಯ ಬೇಕು, ನಂಗೆ ನೂರು ಕೊಡ್ಸಿ.
ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ.
ಯಾಕೆ?
ಅವರು ಕೊಟ್ಟದ್ದು ಗಂಡು ನಾಯಿ ಮರಿ.
ಹೌದೇನಾ?
ಇಲ್ಲ, ನಾನು ಕೊಟ್ಟಿದ್ದು ಹೆಣ್ಣು ನಾಯಿ. ಬೇಕಾದ್ರೆ ಸುಜನ್ ಕೇಳಿ. ಅಲ್ಲನಾ?
ಅದು ನ್ಯಾಯ ಕೊಡ್ತೀನಿ.
ನಂಗೆ ಕೊಲಿಸ್ತೇವ. ನೂರು ನೂರು ಪತ್ತೂರು ಮಾಡ್ತಾಳೆ.
ಏಯ್! ನಮ್ಮಲ್ಲಿಯ ವ್ಯವಸ್ಥೆಯೇ ಹಾಗೆ,
ಹಾ
ಹೇಗೋಣ
ಒಂದು ಕೊಂಡರೆ ನಾಲ್ಕು ಉಚಿತ.
ಹಾ ನಿನ್ನ ಇಪ್ಪತ್ತೈದಕ್ಕೆ ನಾಲ್ಕು ನಾಯಿ ಮರಿ ಉಚಿತ. ಕೊಡಲ್ಲ.
ನಿಮ್ಮ ಮನೆ ಬೆಂಕಿ ಬಿದ್ದೆ ಹೋಗಿ
ಬೇಗ ಬೇಗ ತೆಗೆ ತೆಗಿ.
ನೀನ
ಹಾ ಎಡತ್ತಲ್ಲ ಕೊಡಲ್ಲ.
ಎಲ್ಲಿಗೆ ಹೋದ ನೀನ?
ಮೋಯೆ ಮೋಯೆ.
ಬೋಚ ಬೋಚ.
ನೋಡಿದ್ಯಾ? ಇನ್ನು ಎಂಥದ್ದೇ ಸಂದರ್ಭ ಬರಲಿ, ಅನ್ಯಾಯ ಆದಲ್ಲಿ ನಾನಿದ್ದೆ.
ಹಾ ನಾ ಅಂತ ಕತೆ ಬಹಳ ಉಂಟು, ಹೇಳಿ ಕಳಿಸ್ತೀನಿ ನಿಮ್ಗೆ.
ಆ ಸನ್ನಿವೇಶಕ್ಕೆ ನಾನು ಮಾತ್ರ ಇಲ್ಲ ಅಷ್ಟೇ.
ಹಾ ಇಲ್ಲದ್ರೆ ಆಗುದಿಲ್ಲ.
ಹ್ಮ್ ಹೌದು.
ಸದಾನಂದ ಐವತ್ತು ಮೋಯೆ ಮೋಯೆ, ಇಪ್ಪತ್ತೈದಕ್ಕೆ ನಾಲ್ಕು ನಾಯಿ ಮರಿ ಪೊಯ್ಯೆ ಪೊಯ್ಯೆ.
ಇವ್ರ ಮನೆ ಬೆಂಕಿ.